ಯಾರೋ ಕಣ್ಣಲ್ಲಿ ಕಣ್ಣನಿಟ್ಟು ಮನಸ್ಸಿನಲ್ಲಿ ಮನಸ್ಸನ್ನಿಟ್ಟು ಇಲ್ಲೇ ಇದ್ದಂಗೆದ್ದು ಹೋದೋರು ಯಾರು ಯಾರು?
ಯುದ್ಧ ಈ ನಾಡನ್ನೇ ಮೆಟ್ಟಿಸುವುದು ಆಳಬೇಕೆಂಬ ಕೆಟ್ಟ ಬ್ರಿಟಿಷರ ಜೊತೆ ನಡೆಯಿತು ಭಾರತೀಯರ ಯುದ್ಧ. ಈ ರುದ್ರ ಭೂಮಿಯಲ್ಲಿ ಭದ್ರಕೋಟೆ ಕಟ್ಟಲೇಬೇಕೆಂದು ಬಂದ ಪಾಕಿಸ್ತಾನದ ಜೊತೆ ನಡೆಯಿತು ಹಿಂದೂಸ್ತಾನದ ಯುದ್ಧ. ಏ ಗಜೇಂದ್ರ, ನಾನು ಕಂಡ ಹೆಣ್ಣಿಗಾಗಿ ನಡೆಯಲಿ ಎಂದು ನನ್ನ ನಿನ್ನ ಮಹಾಯುದ್ಧ.
ಏನು ಮಿತ್ರ, ಒಬ್ಬನೇ ನಿಂತು ಯಾವ ಶತ್ರುವಿನ ಬಗ್ಗೆ ವಿಚಾರ ಮಾಡುತ್ತಿರುವೆ?
ವಿಚಾರ ಮಾಡಲೇಬೇಕು ಬಾಸ್, ವಿಚಾರ ಮಾಡಲೇಬೇಕು. ನಮಗೆ ಎದುರಾಗಿ ನಿಂತ ಆ ಗಜೇಂದ್ರನ ಗರ್ವ ಅಡಗಿಸಲೇಬೇಕು.
ವಿಚಾರ ಮಾಡುದ ಏನೈತ್ರಿ ಸಾವ್ಕಾರ್, ಮೊದಲ ಆ ಮಕ್ಕಳ ಕತೆ ಮುಗಿಸಿ ಬಿಡೋಣ.
ಲೇ ಮಾರಿಗುಡಿ, ಅವರ ಕತೆ ಮುಗಿಸೋದಕ್ಕಿಂತ ಮುಂಚೆ ಆ ರಣವಿಕ್ರಮನ ಜಮೀನು ವಿಡಿಯೋ ಮಾಡಿಕೊಂಡು ಬಂದಿರುವೆ ತಾನೆ?
ವಿಡಿಯೋ ಮಾಡ್ಕೊಂಡ್ ಬಂದೇವ್ರಿ ಸಾವ್ಕಾರ. ಆದ್ರ ಹಕ್ಕಿ ಒಂದು ನಮ್ಮ ವಿಡಿಯೋದಾಗ ಪಕ್ಕ ಮೂಡೈತ್ರಿ ದನ್ಯಾರ.
ಲೇ ಮಕ್ಕಳ್ರ, ಅದು ಯಾವ ಗೂಡಿನ ಹಕ್ಕಿ?
ಅದ್ ಬ್ಯಾರೆ ಯಾವ ಗುಡಿನ ಹಾಕಿಲ್ಲಪ್ಪ, ಇದ ಮನಿ ಗುಡಿನ ಐತ್ರಿಪ್ಪ, ಇದ ಮನಿ ಗುಡಿನ ಹಾಕಿ.
ಲೇ ಶೆಟ್ಟಿ, ಏನು ಹೇಳುತ್ತಿರುವೆ ನೀನು?
ಹೌದ್ರಿಪ್ಪ, ಹೇಳಾಕ ಇನ್ನೇನ್ ಉಳ್ದತ್ರಿಪ್ಪ? ನಾವ್ ಇಡಿವೆ ಮಾಡೋ ದಿಕ್ಕಿನಾಗ ಆ ಗಜೇಂದ್ರನ್ ಗುಡ ತ್ಯಾಕಿ ಹಾಕೊಂಡ್ ಕೂತಿದ್ಲಪ್ಪ ನಿಮ್ಮ ತಂಗಿ.
ಲೇ ಗಜೇಂದ್ರ, ನನ್ನ ಮನೆಗೆ ಬಂದು ನನಗೆ ಸಿಕ್ಕಂತೆ ಮಾತನಾಡಿದ್ದಲ್ಲದೆ ಈಗ ನನ್ನ ತಂಗಿಯ ಮೇಲೆ ಕೆಟ್ಟ ಕಾಮದ ಕಣ್ಣು ಹಾಕಿರುವೆಯಾ? ಕೆಟ್ಟ ಸೂಳಿಯ ಮಗನೇ, ಇನ್ನು ಮೇಲೆ ನಿನ್ನ ಮನೆತನ ಸರ್ವನಾಶ.
ಸರ್ವನಾಶ ಮಾಡಲು ಸದಾ ಸಿದ್ಧನಾಗಿರುವ ಈ ರೌಡಿ ರಾಜನಿಗೆ ಅಪ್ಪಣೆ ಕೊಟ್ಟಿ ನೋಡಿ ಬಾಸ್. ಈಗಲೇ ಈಗಿಂದ ಈಗಲೇ ಹೋಗಿ ಸರ್ವನಾಶ ಮಾಡಬಲ್ಲ ಈ ರೌಡಿ ರಾಜ.
ಸರ್ವನಾಶ ಮಾಡಬೇಕು ರಾಜ, ಸರ್ವನಾಶ ಮಾಡಲೇಬೇಕು. ಅಲ್ಲಿವರೆಗೆ ನೆಮ್ಮದಿ ಇಲ್ಲ ಈ ನಂಜೇಗೌಡನಿಗೆ. ಲೇ ಮಾರಿಗುಡಿ, ಮೊದಲು ಹೋಗಿ ಡ್ರಿಂಕ್ಸ್ ತೆಗೆದುಕೊಂಡು ಬಾ.
ಆಯ್ತ್ರಿ ದನಿ, ಈಗಿಂದೀಗಲೇ ಹೋಗಿ ಡ್ರಿಂಕ್ಸ್ ತೆಗೆದುಕೊಂಡು ಬರ್ತೇನೆ.
ಅಣ್ಣ, ತೆಗೆದುಕೋ ಕಾಫಿಯನ್ನು.
ಬೆಂಕಿ ಹಚ್ಚು ನಿನ್ನ ಕಾಪಿಗೆ. ಒಬ್ಬಳ ತಂಗಿ ಎಂದು ಮುದ್ದಾಗಿ ಬೆಳೆಸಿದ್ದೀನಲ್ಲ, ಅದು ನನ್ನ ದೊಡ್ಡ ತಪ್ಪು.
ಯಾಕಣ್ಣ, ಏನಾಗಿದೆ ನಿಮ್ಗೆ?
ಹುಚ್ಚು ಹಿಡಿದಿದೆ ಸೋರ್ನ, ನನಗೆ ಹುಚ್ಚು ಹಿಡಿದಿದೆ. ನೀನು ಆ ಗಜೇಂದ್ರನ ಪ್ರೀತಿ ಮಾಡುವುದು ನಿಜವೇ ತಾನೇ?
ಸುಳ್ಳಣ್ಣ ಸುಳ್ಳು ಅಂತ ಅಪವಾದ ನನ್ನ ಮೇಲೆ ಹೊರಸ್ಬೇಡಣ್ಣ.
ಯಾಕೆ ಸುಳ್ಳು ಹೇಳ್ತೀವ? ನಾವ್ ಇಡಿವೆ ಮಾಡೋ ದಿಕ್ಕಿನಾಗ ಆ ಗಜೇಂದ್ರನ್ ತ್ಯಾಕಿ ಹಾಕೊಂಡ್ ನಿಂತಿದ್ದಿಲ್ಲ ನವನಿ, ಬೇಕಾದ್ರ ನೋಡುವ, ನಿಮ್ಮ ಕ್ಯಾಮ್ರಾದಾಗ ಸೆಟ್ ಆಗೈತೆ ಮನ್ಯಾಗ ಸಿ ಸಿ ಕ್ಯಾಮ್ರಾದಾಗ.
ಏ ಮುಚ್ಚ ಬಾಯಿ. ಅಣ್ಣ, ಇವರ ಮಾತನ್ನು ನಂಬಬೇಡ. ನಾನು ಪಾರ್ಕಿನಲ್ಲಿ ಒಂಟಿಯಾಗಿ ತಿರುಗೋದು ನೋಡಿ ನನ್ನ ಮೇಲೆ ಬಲಾತ್ಕಾರ ಮಾಡ ಬಂದ ಈ ನೀಚ. ಅದೇ ಸಮಯಕ್ಕೆ ದೇವರಾಗಿ ಬಂದು ಮಾ ಕಾಪಾಡಿದ ಗಜೇಂದ್ರ.
ಏನು ಹೇಳ್ತೀರಿ ಸುವರ್ಣ? ಅನ್ನ ತಿಂದ ಮನೆಗೆ ಕೆಟ್ಟ ಕಾಮದ ಕಣ್ಣು ಹಾಕುವ ಕಟುಕ ನಾನಲ್ಲ. ನೀನು ಮಾಡಿದ ತಪ್ಪನ್ನು ಮುಚ್ಚುವುದಕ್ಕಾಗಿ ನಿನ್ನ ಅಪವಾದವನ್ನು ನನ್ನ ಮೇಲೆ ಹೊರಿಸಬೇಡ.
ಅಣ್ಣ, ಇಂಥ ಹುಳುಗಳನ್ನು ನಮ್ಮ ಮನೆಯಲ್ಲಿ ಇಟ್ಕೋಬಾರ್ದು. ಈ ನಿನ್ನ ಬಂದುಕಿನ ಸುಟ್ಟು ಹಾಕಿ ಬಿಡಣ್ಣ ಇವರನ್ನು.
ಸುಟ್ಟು ಹಾಕಬೇಕಾದದ್ದು ಅವ್ರನ್ನೆಲ್ಲ ಸೋರ್ನ, ನಿನ್ನನ್ನು. ನೀನು ಜೀವಂತ ಬದುಕಿರಬಾರದು.
ಅಲ್ಲ ಅಲ್ಲ ಅಲ್ಲ, ಯಪ್ಪ ಯಪ್ಪ ದಣ್ಯಾರ ದಣ್ಯಾರ ನಿಲ್ಲಸರ್ರಿ ನಿಲ್ಲಸರ್ರಿ, ಸಿಟ್ಟಿನ ಕೈಯ ಬುದ್ಧಿ ಕೊಡ್ಬೇಡ್ರಿಪ್ಪ. ಯಪ್ಪ ಚಂಡ ಆರ್ಸೋದು ಆಮ್ಯಾಗಿರಲ್ರಿ, ಬೇಕಾದ್ರ ಗಜೇಂದ್ರನ್ ಚಂಡ ತೆಗೆದು ಕಬಾಬ್ ಮಾಡ್ಕೊಂಡ್ ತಿಂದು ಬಿಡೋಣ್ರಿಪ್ಪ. ಏ ವಾ ಸುವರ್ಣವಾ, ನೀ ಒಳಗ್ ನಡಿವಾ, ನಾ ಎಲ್ಲ ತಿಳಿಸಿ ಹೇಳ್ತೀನಿ ನಮ್ಮ ಗೌಡ್ರಿಗೆ.
ಚೆಂಡು ಹಾರಿಸ್ಗಿಂತ ಮೊದಲು ಗುಂಡ್ ಹಾಕರಿ ಸಾವ್ಕಾರ್.
ಲೇತಿ ಶೆಟ್ಟಿ, ಮೊದಲು ಎಲ್ಲರಿಗೂ ಗುಂಡು ಹಾಕಿಕೊಡು, ಆ ನಂತರ ಆ ಗಜೇಂದ್ರನ ಚಂಡ ಹಾರ್ಸುರಂತೆ.
ಹೇಳಿಪ್ಪ. ಆಯ್ತು ರೀ ಅಪ್ಪ, ಆಯ್ತು ಕೊಡ್ತೀನಿ, ಒಟ್ಟ ನೀರು ಮಾಡಿಬಿಡ್ರಲ್ಲ.
ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸತ್ಯಕ್ಕೂ ಒಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಕಾಲ ಚಕ್ರದಲ್ಲಿ ಏರಿದೆ ಏರಿದೆ.
ಬಾರ್ಪಾ ಧರ್ಮರಾಜ, ನಮ್ಮ ಮನೆ ಕಡೆ ನೀನು ಆಗಮನ.
ಬರಬೇಕಾಗಿತ್ತು ಶೆಟ್ರಿ, ಬರಬೇಕಾಗಿತ್ತು, ಒಂದು ಕಾರಣವಿತ್ತು. ನಮಸ್ಕಾರ ದಣಿಗಳೇ, ನಮಸ್ಕಾರ.
Welcome Dharmaraja, welcome. ಇಲ್ಲಿಗೆ ಬಂದ ಕಾರಣ?
ಕಾರಣವಿದೆ ಗೌಡರೇ, ಕಾರಣವಿದೆ. ಇಡೀ ರಾಜ್ಯ ಕಾರ್ಯಗಳನ್ನು ನಿನ್ನ ಕಪ್ಪಿ ಮುಷ್ಟಿಯಲ್ಲಿ ಹಿಡಿದುಕೊಂಡು ಈ ರೈತಾಪಿ ಜನರಿಗೆ ಸರ್ಕಾರದಿಂದ ಸೇರಬೇಕಾದ ಸಾಲ ಸೌಲಭ್ಯ ಗೊಬ್ಬರವನ್ನು ನೀನೊಬ್ಬನೇ ಎತ್ತಿಕೊಂಡು ಹಾಕಿ ಮೆರೆಯುತ್ತಿರುವಲ್ಲ ಕತ್ತೆ, ನಾಚಿಕೆ ಆಗಬೇಕು ನಿನ್ನ ಏಸು ಜನ್ಮಕ್ಕೆ.
ಲೇ ಕುತ್ತೆ, ಇಡೀ ರೈತರನ್ನೇ ನಡಗಿಸುವ ನನ್ನ ಗೆಳೆಯನ ಮುಂದೆ ನಿನ್ನ ಗಂಟೆ ಬಾರಿಸಿದ್ರೆ ಏನು ಪ್ರಯೋಜನವಿಲ್ಲ. ಮೊದಲು ನಿನಗಾದ ಅನ್ಯಾಯವನ್ನು ಅಷ್ಟೇ ಹೇಳು.
ಲೇ ಕತ್ತೆ, ನಮ್ಮಂತ ರೈತರ ಆಸ್ತಿ ಕಸದ ಕಂಡು ಅನ್ಯಾಯದಿಂದ ಅರಮನೆ ಕಟ್ಟಿ ಅದೇ ಅರಮನೆಯಲ್ಲಿ ಕೋಟ ನೋಟನ್ನು ವ್ಯವಹಾರ ನಡೆಸಿ ನಮ್ಮ ವಿಕ್ರಮನ ಕೈಯಲ್ಲಿ ಕೊಟ್ಟು ಅವನನ್ನು ಅರೆಸ್ಟ್ ಮಾಡಿಸಿ ಜೈಲಿಗೆ ಕಳಿಸಿದರೆ ಸುಮ್ಮನೆ ಬಿಡುತ್ತಾನೆಂದು ತಿಳಿದುಕೊಂಡೇನು? ಈ ರೈತ ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನು ಸೊಟ್ಟು ಹಾಕುತ್ತಾನೆ.
ಲೇ ಧರ್ಮ್ಯ, ಸುಟ್ಟು ಹಾಕುತ್ತೇನೆಂದು ಸಿಟ್ಟಿನ ಆವೇಶದಲ್ಲಿ ಸಿಕ್ಕಂತೆ ಬಗಳಬೇಡ. ಲೇ ಧರ್ಮ್ಯ, ನನ್ನನ್ನು ಮುಟ್ಟಲು ಬಂದರೆ ಕಟ್ಟಿ ಹಾಕಿ ಮೆಟ್ಟು ಸುಳ್ಳುವೆ ಈ ನಿನ್ನ ಕೆಟ್ಟ ಶರೀರವನ್ನು. ಲೇ ಮಾರಿಗುಡಿ ಶೆಟ್ಟಿ, ಈಗಲೇ ಕಟ್ಟಿ ಹಾಕ್ರು ಕೆಟ್ಟ ರೈತನನ್ನು.
ಆಯ್ತ್ರಿಪ್ಪ.
ಲೇ ಸೊಕ್ಕಿನ ಸಾಹುಕಾರ, ಈ ರೈತನೇ ರಾಷ್ಟ್ರದ ಸಂಪತ್ತು. ಈ ರೈತನನ್ನು ಭೂಮಿಯನ್ನು ಬೆತ್ತದಿದ್ದರೆ ಸತ್ತು ಹೋಗೋದು ನಿಮ್ಮಂತ ಕೆಟ್ಟ ಶ್ರೀಮಂತರು. ಈ ರೈತನ್ನು ಕಟ್ಟಿ ಹಾಕಿ ಮೆಟ್ಟಿಸಿದರೆ ಒಟ್ಟಿಗೆ ನಮ್ಮ ಮಾಡುತ್ತಿದ್ದೇನು ಆರಾಮ್ ಕರ.
ಲೇ ತಿರುಬೋಕಿ ನನ್ನ ಮಗನೇ, ಚಿನ್ನದ ಚೀನೇ ಚಿಮ್ಮುವ ಈ ಶ್ರೀಮಂತನಿಗೆ ನಿನ್ನಂತ ರೈತನ ಅವಶ್ಯಕತೆ ಬೇಕಾಗಿಲ್ಲ. ಈಗ ನಿನ್ನನ್ನು ಯಾರು ಬಿಡಿಸ್ಕೊಂಡು ಹೋಗುತ್ತಾರೋ ನಾನು ನೋಡಿಕೊಳ್ಳುತ್ತೇನೆ.
ಲೇ ನೀತಿಗೆ ಅಲಕಾರಣ ಮಕ್ಕಳ್ರಿಯ, ಈ ರೈತನ್ನು ಕಟ್ಟಿ ಹಾಕಿದರೆ ಹಸಿರು ಶಲ್ಯ ಕಟ್ಟಿಕೊಂಡು ದುಡಿಯುವ ಈ ರೈತ ಬಾಂಧವರು ನಿಮ್ಮನ್ನು ಸುಮ್ಮನೆ ಬಿಡುತ್ತಾರೆಂದು ತಿಳಿದುಕೊಂಡ್ರೇನು?
ಮತ್ತೆ ನಿನ್ನ ಸೊಕ್ಕ ಮುರಿದಲ್ರಿ.
ನಿಮ್ಮನ್ನು ಮೆಟ್ಟಿನಿಂದ ಹೊಡೆಯುತ್ತಾರೆ. ಎತ್ತರಿಂದ ಮಾತಾಡೋ. ಏ
ಎಚ್ಚರ ಲೇ ಧರ್ಮ್ಯ, ನನಗೆ ಎಚ್ಚರಿಕೆ ಮಾತು ಹೇಳಿದರೆ ಬಿಚ್ಚಿ ಬಿಡುತ್ತೇನೆಂದು ತಿಳಿದುಕೊಂಡೇನು ಕೆಟ್ಟ ಸೂಳೆಯ ಮಗನೇ. ಲೇ ಮಾರಿಗುಡಿ, ಇವನ ಮೈ ಚರ್ಮ ಬಿಚ್ಚಿ ಬೀಳುವರೆಗೂ ಬಾರಿಸು ಈ ಬಂಡ ಬಡ್ಡಿಯ ಮಗನನ್ನು.
ನಮ್ಮ ದನಿ ಮನೆಗೆ ಬಂದು ನಮಗೆ ಸಿಕ್ಕಂತೆ ಮಾತನಾಡ್ತೀಯನೋ ಸೊಕ್ಕಿನ ಕುನ್ನಿ.
ಏ
ಓ ತಾಳು ಮಗನೇ ಚಾಟಿ ಏಟಣ್ಣು.
ಏ
ಯಪ್ಪ, ನನಗ್ ಸಿಟ್ಟು ಬತ್ತಂದ್ರ ಈ ಮಂಗ್ಯಾನ ಮಗಂದ ಬುದಾಗ ನಾ ಕಟ್ಟಿನ ಕೇಳ್ತೇನೆಪ್ಪ.
ಏಯ್! ಆ, ಆ!
ಲೇ ಮಗನ, ಲೇ ಮಗನ,
ಏನ್ ನೀತಿಗಟ್ಟ ನಾಲಾಯಕ್ ನನ್ನ ಮಕ್ಕಳ್ರಿಯ, ಈ ರೈತನ್ನು ಕಟ್ಟಿ ಹಾಕಿದರೆ ಹಸಿರು ಸೆಲ್ ಕಟ್ಟ ಕಟ್ಟಿ ಕಟ್ಟಿ ಹಾಕಿದರೆ ನೀವೇನು ರೌಡಿಗಳ ವೇಸ್ಟ್ ಬಾಡಿಗಳ? ಈ ರೈತನ್ನು ಕಟ್ಟಿ ಹಾಕಿದ ಹಗ್ಗವನ್ನು ಬಿಚ್ಚಿ ನೋಡು, ರೊಚ್ಚಿಗೆದ್ದ ರೈತ ನಿಮ್ಮೆಲ್ಲರೂ ಕೊಚ್ಚಿ ಹಾಕುತ್ತಾನೆ ಈ ರೈತನ ರಾಜ್ಯದಲ್ಲಿ.
ಲೇ ಮಾರಿಗುಡಿ, ಈ ಕೆಟ್ಟ ಸೂಳಿ ಮಗನನ್ನು ಸುಟ್ಟು ಹಾಕುವುದಕ್ಕೆ ನಮ್ಮ ತೋಟದಲ್ಲಿ ಕಟ್ಟಿಗೆ ಒಟ್ಟಿ ಬಾ, ಸುಟ್ಟು ಬಿಡೋಣ.
ಆಯ್ತ್ರಿಯಪ್ಪ, ಸತ್ತ ಹೊತ್ಕೊಂಡು ಬರ್ರಿ ಮಗನ ಹೆಣ, ನೆತ್ತ ನೋಡಿ ಊರಾಗಿನ ಜನ.
ಲೇ ಧರ್ಮ್ಯ, ಇನ್ನು ನಿನ್ನ ಸೊಕ್ಕು ಅಡಗಿದಂತೆ ಕಾಣುವುದಿಲ್ಲ. ನಿನ್ನ ಸೊಕ್ಕು ಅಡಗಬೇಕಾದರೆ ನಾನು ತಕ್ಕ ಶಿಕ್ಷೆ ಕೊಡಲೇಬೇಕು.
ತಮ್ಮ ಗಜೇಂದ್ರ, ಗಜೇಂದ್ರ,
ಸಾಕು, ನಿಲ್ಲಿಸು ಗೌಡ ನಿನ್ನ ಸೂರತನದ ಶೌರ್ಯವನ್ನು.
ಬತ್ತಪ್ಪ ನನಗೆ ಇಲ್ಲಿ ಮೂರು ಗಂಟೆ ಸೆರಗ್ ಬತ್.
ಇನ್ನೊಂದು ಏಟು ನಮ್ಮ ಅಣ್ಣನಿಗೆ ಬಿದ್ದಿದ್ದೇ ಆದರೆ ಈ ಗಜೇಂದ್ರನ ಗಂಡುಗೊಡ್ಲಿ ನಿನ್ನ ಕೊರಳಿಗೆ ಬಿತ್ತೆಂದು ತಿಳಿದುಕೋ.
ಲೇ ಗಜೇಂದ್ರ, ಗರ್ವದಿಂದ ಈ ಗೌಡನ ಮನೆಗೆ ಬಂದು ಖರ್ಚಿಸಿ ನಿನ್ನ ಗಂಡುಗೊಡಲೆ ಹತ್ತಿದ್ರೆ ನಾವೇನು ಗಾಂಡುಗಳೆಂದು ತಿಳಿದುಕೊಂಡೇನೋ ಬಚ್ಚ. ನಾನು ಮನಸ್ಸು ಮಾಡಿದ್ರೆ ನಿನ್ನನ್ನು ಇದೇ ಮನಲ್ಲಿ ಊತ ಹಾಕಿ ಬಿಟ್ಟೇನ ಮಗನೇ. ಹುಷಾರ್.
ಇದೇ ಮಣ್ಣಲ್ಲಿ ನಮ್ಮನ್ನು ಹೂತು ಹಾಕುತ್ತೇನೆ ಎಂದು ಬಂದರೆ ನಿಮ್ಮೆಲ್ಲರ ಕಣ್ಣು ಕೆತ್ತು ಕೈಯಲ್ಲಿ ಭಿಕ್ಷೆ ಪಾತ್ರೆ ಕೊಟ್ಟು ಇದೇ ನಮ್ಮೂರ ಜಾತ್ರೆಯಲ್ಲಿ ನಿಮ್ಮನ್ನು ಭಿಕ್ಷೆ ಬೇಡಲು ಹಚ್ಚದಿದ್ದರೆ ನನ್ನ ಹೆಸರು ಗೌಡರ ರಾಜ್ಯದಲ್ಲಿ ಹಬ್ಬರಿಸಿದ ಗಜೇಂದ್ರನೇ ಅಲ್ಲ.
ಲೇ ಗಜೇಂದ್ರ, ನಾನೇ ಗಂಡ್ಯದೆಯ ಗಂಡೆಂದು ಹಾರಾಡಬೇಡ. ಹಾರಾಡಿದರೆ ಹಾರಿ ಹೋಗುದು ಗುಂಡಿನೇಟಿಗೆ ಇಬ್ಬರ ಪ್ರಾಣ ಪಕ್ಷೆ.
ಏನೀಚ ಗೌಡ, ನಾನೇ ಪುಂಡನೆಂದು ಬಂಡತನ ತೋರಿಸಿ ಗುಂಡು ಹಾಕಲು ಬಂದರೆ ಆ ಬಂದು ಕಣ್ಣು ಮುಷ್ಟಿಯಿಂದ ಮುರಿದು ಹಾಕಿ ನಿಮ್ಮೆಲ್ಲರನ್ನು ಮಟ್ಟ ಹಾಕದಿದ್ದರೆ ನನ್ನ ಹೆಸರು ಗರ್ಜಿಸಿದ ಗಜೇಂದ್ರನೇ ಅಲ್ಲ.
ಏ ತಮ್ಮ, ಮಟ್ಟ ಹಾಕ್ನಂತೇಳಿ ಬಂದವ್ರೆಲ್ಲ ನಮ್ಮ ಗೌಡನ ಮನೆ ಚಟ್ಟ ಹತ್ತಿಗ್ಯಾರ್ಲೇ ಕಡೆ. ಸುಮ್ಮನ ಬಂದ ದಾರಿ ಸುಂಕ ಇಲ್ಲ ತೋಗ ಇಲ್ಲದಿದ್ರ ನಮ್ಮ ಗೌಡ ಚಟ್ಟ ಹತ್ತಿಸ್ತಾರ.
ಸುಮ್ಮನೆ ಹೋಗಲು ಬಂದಿಲ್ಲ ಶೆಟ್ಟಿ, ಕಟ್ಟಿ ಹಾಕಿದ ನಮ್ಮ ಅಣ್ಣನನ್ನು ಬಿಡಿಸಿಕೊಂಡು ಹೋಗೋದಕ್ಕಾಗಿ ಬಂದಿದ್ದಾನೆ ಈ ಗಂಡುಗಲಿ ಗಜೇಂದ್ರ. ಸುಮ್ಮನೆ ನಮ್ಮ ಅಣ್ಣನನ್ನು ಬಿಟ್ಟರೆ ಸರಿ, ಇಲ್ಲವಾದರೆ ಹಾರಿ ಹೋಗೋದು ನಿನ್ನ ಪ್ರಾಣದ ವಾಯು.
ತೆಗಿಯೋ ತಮ್ಮ, ತೆಗಿಯೋಯಪ್ಪ.
ಯಪ್ಪ ದಣ್ಯಾರ, ಈ ಮಂಗ್ಯನ ಮಗ ಬಾಳ್ ಬಿರ್ಸಿದ್ದಂಗ ಕಾಂತನ್ರಿ. ಚಟ್ನ ಬಿಚ್ಚಿ ಬಿಡ್ರಿ, ಹೋಗ್ಲತ್ತ ಬೆಳಗಾವ್ ರೋಡ್ ನಾನು ಮಣ ಮುಕ್ಕೊತ್ತ ಹೋಲ್ರಿ.
ಲೇ ರಾಜ, ಬಿಚ್ಚಿ ಬಿಡು ಆ ಬಡವನನ್ನು.
ಆಯ್ತು ಬಾಸ್, ಈಗಲೇ ಬಿಚ್ಚಿ ಬಿಡುತ್ತೇನೆ.
ಲೇ ದುಷ್ಟಗೌಡ, ಮತ್ತೆ ನನ್ನ ಮನೆತನದ ಮೇಲೆ ಅನ್ಯಾಯ ಮಾಡಿದರೆ ನಿಮ್ಮೆಲ್ಲರನ್ನು ಮಣ್ಣು ಮುಕ್ಕಿಸುವುದಕ್ಕಾಗಿ ಬಂದೇ ಬರ್ತಾನೆ ಈ ಕಲಿಯುಗದ ಗಜ ಕೇಸರಿ ಗಜೇಂದ್ರ. ಅಣ್ಣ, ನಡೆ ಹೋಗೋಣ.
ನಡೆತ್ತಮ್ಮ, ಹೋಗೋಣ.
ಹೋಗು ಗಜೇಂದ್ರ, ಹೋಗು. ನಿನಗೊಂದು ಗತಿ ಕಾಣಿಸಿದ್ರೆ ನನ್ನ ಹೆಸರು ಈ ರಾಜನೇ ಅಲ್ಲ.
ಹೋಗು ಗಜ, ಹೋಗು. ಈ ಸೇಡಿನ ಪ್ರತಿಕಾರನ ತೀರಿಸಿಕೊಳ್ಳಬೇಕಾದರೆ ನಾಳೆ ಅನ್ನುವುದು ಬೇಡ, ಹಿಂದೆ ಸೂರ್ಯ ಮೂಡುವುದರೊಳಗಾಗಿ ನಿನ್ನ ಹೆಂಡತಿಯ ಶೀಲಹರಣ ಅಂದಾಗ ತೀರುವುದು ಈ ಗೌಡನ ಹಠ. ಆ ನಂತರ ಹಾರಿ ಹೋಗುವುದು ನಿಮ್ಮ ಘಟ. ಲೇ ಶೆಟ್ಟಿ, ನಡಿ ಹೋಗೋಣ.
ಹೇಳಿಪ್ಪ. ನಡಿಯಪ್ಪ, ನಾ ಬಾಣಿಯಿಂದ ಮೇಟಿ ಆಡ್ಕೋತ ಮೇಟಿ ಆಡ್ಕೋತ ಬರ್ತ ನಡಿಪ್ಪ. ಅಲ್ರಿ,
ಯೋಗ
ನಮ್ ಗೌಡ್ರಿ ಹಾರಾಡ್ತಾರ. ಏ ನಾವೊಂದು ಆರ್ನಾಗತ್ತೆ, ಇವಂದು ಮರ್ನಾಗತ್ತೆ, ಯಾರ್ ಕಂಡಾರ್ರಿ ಮ್ಯಾಗ ಗಣಪತಿಗೆ ಗೊತ್ತ್ರಿಪ್ಪ.
ಯೋಗ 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 ಯೋಗ.